ಅಭಿಮುಖ ಬಾಹು ಬೈ ವಿಕರ್ಣ ಇದ್ದಾಗ ಅದರ ಹೆಸರು ಏನಾಗುತ್ತೆ? ಸಿನ್ ಟೀಟಾ, ಸೈನ್ ಟೀಟಾ ಅಂತಲೂ ಕೂಡ ಕರಿತೀವಿ. ಸೈನ್ ಟೀಟಾ ಅಂದರೆ ಇದು ಗುಣಲಬ್ಧ ಅಲ್ಲ. ಸೈನ್ ಟೀಟಾ ಅಂತಕ್ಕಂಥದ್ದು ಒತ್ತು ರೆಸ್ಪೆಕ್ಟು ಇರ್ತಕ್ಕಂಥದ್ದು, ಪೂರ್ತಿಯಾಗಿರ್ತಕ್ಕಂಥದ್ದು. ಟೀಟಾ ಇರ್ತಕ್ಕಂಥದ್ದು ಕೋನ. ಸಿನ್ ಟೀಟಾ ತೆಗೆದುಬಿಟ್ರೆ ಸಿನ್ನಿಗೆ ಏನು ಅರ್ಥ ಇಲ್ಲ. ಅದರಿಂದ ಹೆಸರೇ ಬರಿಬೇಕಾದ್ರೆ ಸೈನ್ ಟೀಟಾ ಅಂತಲೇ ನಾವು ತಗೊಳ್ತಕ್ಕಂಥದ್ದು, ಆದರೆ ಗುಣಲಬ್ಧ ಅಲ್ಲ. ನೆಕ್ಸ್ಟು ಇನ್ನೊಂದನ್ನು ತಗೊಳ್ಳೋಣ, BC by AC. BC by AC ಅಂದರೆ ಇದು ಪಾರ್ಶ್ವಬಾಹು ಬೈ ವಿಕರ್ಣ. ಪಾರ್ಶ್ವಬಾಹು ಬೈ ವಿಕರ್ಣದಲ್ಲಿ ಟೀಟಾ ಕೋನದಲ್ಲಿ ನಮಗೆ ಯಾವ್ದು ಬರುತ್ತೆ? ಟೀಟಾ ಕೋನದ ಜಾಗದಲ್ಲಿ ಕೊಸೈನ್ ಅಂತಂದೇಳಿ ಕರಿತೀವಿ. ಅದನ್ನೇ ಸಿಂಪಲ್ ಆಗಿ ನಾವು ಏನು ತಗೊಳ್ತೀವಿ? ಕಾಸ್ ಟೀಟಾ ಅಂತಂದೇಳಿ ತಗೊಳ್ತಕ್ಕಂಥದ್ದು. ಹಾಗೆಯೇ ಇನ್ನೊಂದನ್ನು AB by BC, AB by BC ತಗೊಂಡ್ರೆ ಇದೇನಾಗುತ್ತೆ? ಪಾರ್ಶ್ವಬಾಹು ಬೈ ಅಭಿಮುಖ ಬಾಹು. ಪಾರ್ಶ್ವಬಾಹು ಬೈ ಅಭಿಮುಖ ಬಾಹುವನ್ನು ತಗೊಂಡ್ರೆ ಇದು ಟೀಟಾ ಕೋನದ ಟ್ಯಾಂಜೆಂಟ್ ಅಂತ ಆಗುತ್ತೆ. ಅದನ್ನೇ ನಾವೇನಂತ ಕರಿತೀವಿ? ಟ್ಯಾನ್ ಟೀಟಾ ಅಂತಂದೇಳಿ ಕರಿತೀವಿ. ಹಾಗೆಯೇ ಇನ್ನೊಂದನ್ನು BC by AB, BC by AB ಅಂದರೆ AB ಏನಾಗುತ್ತೆ ನಮ್ಮದು? ಸಾರಿ, BC ಅಭಿಮುಖ ಬಾಹು, AB ಏನಾಗುತ್ತೆ? ಪಾರ್ಶ್ವಬಾಹು. ಇದು ಟೀಟಾ ಕೋನದ ಕೋಟ್ಯಾಂಜೆಂಟ್, ಟೀಟಾ ಕೋನದ ಕೋಟ್ಯಾಂಜೆಂಟ್. ಅದನ್ನೇ ಏನಂತ ಕರಿತೀವಿ ನಾವು? ಕಾಟ್ ಟೀಟಾ ಅಂತಂದೇಳಿ ಕರಿತೀವಿ. ನೆಕ್ಸ್ಟು ಇನ್ನೊಂದನ್ನು AC by AB, AC by AB is equal to ಯಾವ್ದು ಬರುತ್ತೆ ನಮಗೆ? ವಿಕರ್ಣ ಬೈ ಯಾವುದಾಗುತ್ತೆ? ಪಾರ್ಶ್ವಬಾಹು. ವಿಕರ್ಣ ಬೈ ಪಾರ್ಶ್ವಬಾಹು. ಇದು ಟೀಟಾ ಕೋನದ ಸೀಕೆಂಟ್. ಸೀಕೆಂಟ್ ಇದನ್ನು ಏನಂತ ಕರಿತೀವಿ? ಸೀಕೆಂಟ್ ಟೀಟಾ ಅಂತಂದೇಳಿ ತಗೊಳ್ತೀವಿ. ಹಾಗೆಯೇ ಇನ್ನೊಂದಿದೆ AC by BC. AC by BC ಅಂತಕ್ಕಂಥದ್ದು ವಿಕರ್ಣ ಬೈ ಅಭಿಮುಖ ಬಾಹು ಆಗುತ್ತೆ. ಇದೇನಾಗುತ್ತೆ? ಟೀಟಾ ಕೋನದ ಛೇದಕ ಅಂತಂದೇಳಿ ಕರಿತೀವಿ. ಅಂದರೆ ಕೋಸಿಕೆಂಟ್. ಕೋಸಿಕೆಂಟ್ ಅದನ್ನೇ ನಾವೇನಂತ ಕರಿತೀವಿ? ಕೋಸಿಕೆಂಟ್ ಟೀಟಾ. ಅಂದರೆ ಇಲ್ಲಿ ನಮಗೆ ಇರ್ತಕ್ಕಂಥ ಆರು ಅನುಪಾತಗಳಿಗೆ ಒಂದೊಂದು ಹೆಸರು ಸಿಕ್ಕುವ ನೋಡಿ. H by B, AB by AC ಅಂದರೆ ಅಭಿಮುಖ ಬಾಹು ಬೈ ವಿಕರ್ಣ ಟೀಟಾ ಕೋನದ sine theta, BC by AC ಪಾರ್ಶ್ವಬಾಹು by ವಿಕರ್ಣ cos theta, AB by BC tan theta, BC by AB ಅಭಿಮುಖ ಬಾಹು ಬೈ ಪಾರ್ಶ್ವಬಾಹು ಕಾಟ್ ಟೀಟಾ, ಹಾಗೆಯೇ AC by AB ವಿಕರ್ಣ ಬೈ ಪಾರ್ಶ್ವಬಾಹು secant theta, AC by BC is equal to ವಿಕರ್ಣ by ಅಭಿಮುಖ ಬಾಹು is equal to cosecant theta. ಇದಿಷ್ಟು ಕೂಡ ನಮಗೆ ಅನುಪಾತಗಳು ಬರ್ತಕ್ಕಂಥದ್ದು. ಇದನ್ನು ನಾವು ಇನ್ನೂ ಒಂದು ರೀತಿಯಾಗಿ ಸಿಂಪಲ್ಲಾಗಿ ತಗೋಬೋದು. ಅಂದರೆ ನಾವು ನೆನಪಿಟ್ಕೊಳ್ಳೋದಕ್ಕೆ ಒಂದು ಸಿಂಪಲ್ ಆಗಿರ್ತಕ್ಕಂಥದ್ದು ಅಂತಂದೇಳಿದರೆ ಏನು ತಗೋಬೋದು ಅಂತಂದೇಳಿದರೆ, ಪಂಡಿತ್ ಬದ್ರಿನಾಥ್ ಪ್ರಸಾದ್ ಹರ್ ಹರ್ ಬೋಲೆ ಸೋನಾ ಚಾಂದಿ ತೋಲೆ. ಇಲ್ಲಿ P by H, P by H ಅಂತಂದು ಹೇಳಿದರೆ ಏನು? ಪಿ ಬೈ ಎಚ್ ಅಂತಂದು ಹೇಳಿದರೆ ನಮಗೆ ಯಾವ್ದು ಬರುತ್ತೆ? P by H is equal to P ಅಂತಂದು ಹೇಳಿದರೆ ನಮಗೆ ಬರ್ತಕ್ಕಂಥದ್ದು ಅಭಿಮುಖ ಬಾಹು, ಸಾರಿ ಯಾವ್ದು ಬರುತ್ತೆ? ಅಭಿಮುಖ ಬಾಹು ಬೈ ವಿಕರ್ಣ is equal to ಯಾವುದಾಗುತ್ತೆ? Sine theta, P by H sine theta. ಹಾಗೆಯೇ ಬಿ ಬೈ ಎಚ್ ಅಂದರೆ B by H is equal to ಏನಾಗುತ್ತೆ ಇದು? ಪಾರ್ಶ್ವಬಾಹು ಬೈ ವಿಕರ್ಣ is equal to cos theta, cos theta. ಹಾಗೆಯೇ ಟ್ಯಾನ್ ಟೀಟಾ ತಗೊಂಡ್ರೆ P by B, P by B is equal to P ಅಂತಂದು ಹೇಳಿದರೆ ನಮಗೇನು ಬರುತ್ತೆ? ಅಭಿಮುಖ ಬಾಹು ಡಿವೈಡೆಡ್ ಬೈ ಪಾರ್ಶ್ವಬಾಹು is equal to ಯಾವುದಾಗುತ್ತೆ ನಮ್ಮದು? ಟ್ಯಾನ್ ಟೀಟಾ ಆಗುತ್ತೆ. ಹಾಗಿದ್ದ ಮೇಲೆ ಇಲ್ಲಿ ಉಳಿದಿರ್ತಕ್ಕಂಥವನ್ನ ತಗೊಳ್ಳೋದಾದರೆ, ಉಳಿದಿರೋ ಅಂತಂದು ಹೇಳಿದರೆ ಸೈನ್ ಟೀಟಾ ಇದೆ. ಸೈನ್ ಟೀಟಾದ ಉಲ್ಟಾ ತಗೊಳ್ಳಿ, H by P, H by P, H by P ಅಂದರೆ ಏನಾಯಿತು? ವಿಕರ್ಣ ಬೈ ಅಭಿಮುಖ ಬಾಹು is equal to ಏನು ಬರುತ್ತೆ? ಕೋಸಿಗೆಂಟ್ ಟೀಟಾ. ಹಾಗೆಯೇ ಕಾಸ್ ಟೀಟಾದ ಉಲ್ಟಾ ತಗೊಳ್ಳಿ, ರಿವರ್ಸ್ ಆಗಿರ್ತಕ್ಕಂಥದ್ದು, H by B is equal to ಏನಾಗುತ್ತೆ? ವಿಕರ್ಣ ಬೈ ಪಾರ್ಶ್ವಬಾಹು is equal to ಏನಾಗುತ್ತೆ ನಮಗೆ? ಸೀಕೆಂಟ್ ಟೀಟಾ ಬರುತ್ತೆ. ಹಾಗೆಯೇ ಟ್ಯಾನ್ ಟೀಟಾದ ವಿಲೋಮಾಂಶ B by P, B by P ಅಂದರೆ ಏನಾಯಿತು? ಪಾರ್ಶ್ವಬಾಹು ಬೈ ಅಭಿಮುಖ ಬಾಹು is equal to ಯಾವುದು ಬರುತ್ತೆ? ಕಾಟ್ ಟೀಟಾ. ಇದು ಸಿಂಪಲ್ ಆಗಿರ್ತಕ್ಕಂಥದ್ದು. ಸೈನ್, ಕಾಸ್, ಟ್ಯಾನ್ ಈ ಮೂರು ಗೊತ್ತಾಯಿತು ಅಂತಂದೇಳಿದರೆ ನಮಗೆ ಪೂರ್ತಿಯಾಗಿರ್ತಕ್ಕಂಥ ಬೆಲೆಗಳು ಗೊತ್ತಾಗ್ತಕ್ಕಂಥದ್ದು. ಈಗ ಹಾಗೆಯೇ ನಾವು ಇನ್ನೊಂದು ರೀತಿಯಲ್ಲಿ ತಗೊಳ್ಳೋದಾದರೆ ಯಾವುದನ್ನು ಉದಾಹರಣೆಗೆ sine theta, cos theta, tan theta. Sine ಟೀಟಾದ ನಮಗೆ ವಿಲೋಮ ಇರ್ತಕ್ಕಂಥದ್ದು ಯಾವುದು ಬರುತ್ತೆ? ಕೋಸಿಗೆಂಟ್ ಟೀಟಾ ಆಗುತ್ತೆ. ಹಾಗೆಯೇ ಕಾಸ್ ಟೀಟಾದ ವಿಲೋಮ ಯಾವುದು ಬರುತ್ತೆ? ಸೀಕೆಂಟ್ ಟೀಟಾ ಆಗುತ್ತೆ. ಹಾಗೆಯೇ ಟ್ಯಾನ್ ಟೀಟಾದ ವಿಲೋಮ ಅಂಶ ಯಾವುದು ಬರುತ್ತೆ? ಕಾಟ್ ಟೀಟಾ ಬರುತ್ತೆ. ಹಾಗೆಯೇ ನೋಡಿ, ಕೋಸಿಗೆಂಟ್ ಟೀಟಾದ ವಿಲೋಮ ಯಾವುದು ಬರುತ್ತೆ? 1 ಬೈ ಸೈನ್ ಟೀಟಾ ಆಗುತ್ತೆ. ಹಾಗೆಯೇ ಸೀಕೆಂಟ್ ಟೀಟಾದ ವಿಲೋಮ ಅಂಶ ಯಾವುದು ಬರುತ್ತೆ? 1 ಬೈ ಕಾಸ್ ಟೀಟಾ ಆಗುತ್ತೆ. ಹಾಗೆಯೇ ಕಾಟ್ ಟೀಟಾದ ವಿಲೋಮ ಅಂಶ ಯಾವುದು ಬರುತ್ತೆ ನಮಗೆ? 1 ಬೈ ಟ್ಯಾನ್ ಟೀಟಾ ಆಗುತ್ತೆ. ಅಂದರೆ ನಮಗೆ ಲೆಕ್ಕ ಮಾಡಬೇಕಾದ್ರೆ ಈ ಅಂಶಗಳು ನೆನಪಿರಲಿ ಅಂತಂದೇಳಿ ಸೈನ್ ಟೀಟಾದ ವಿಲೋಮ ಅಂಶ 1 ಬೈ ಕೋಸಿಗೆಂಟ್, ಕಾಸ್ ಟೀಟಾದ್ದು 1 ಬೈ ಸೀಕೆಂಟ್, ಟ್ಯಾನ್ ಟೀಟಾದ್ದು 1 ಬೈ ಕಾಟ್ ಟೀಟಾ, ಕೋಸಿಗೆಂಟಿದ್ದು 1 ಬೈ ಸೈನ್ ಟೀಟಾ, ಸೀಕೆಂಟ್ ಟೀಟಾದ್ದು 1 ಬೈ ಕಾಸ್ ಟೀಟಾ, ಕಾಟ್ ಟೀಟಾದ್ದು 1 ಬೈ ಟ್ಯಾನ್ ಟೀಟಾ. ಇನ್ನು ಒಂದು ರೀತಿಯಲ್ಲೂ ಬರೀಬಹುದು. ಹೇಗೆ ಅಂತಂದು ಹೇಳಿದರೆ sine theta divided by cos theta. Sine theta ಅಂತಂದು ಹೇಳಿದರೆ ಏನಿದೆ ನಮ್ಮದು? ಸೈನ್ ಟೀಟಾದ್ದು ಯಾವಾಗಲೂ ಕೂಡ ನಮಗೆ ಬರ್ತಕ್ಕಂಥದ್ದು ಅಭಿಮುಖ ಬಾಹು ಡಿವೈಡೆಡ್ ಬೈ ವಿಕರ್ಣ. ಹಾಗೆಯೇ ಕಾಸ್ ಟೀಟಾ ತಗೊಂಡ್ರೆ ನಮಗೆ ಯಾವುದು ಬರುತ್ತೆ? ಪಾರ್ಶ್ವಬಾಹು ಬೈ ವಿಕರ್ಣ. ಇಲ್ಲಿ ವಿಕರ್ಣ ವಿಕರ್ಣ ಕ್ಯಾನ್ಸಲ್ ಮಾಡಿಬಿಟ್ರೆ ನಮಗೆ ಉಳಿತಕ್ಕಂಥದ್ದು ಏನು ಉಳಿಯುತ್ತೆ? ಅಭಿಮುಖ ಬಾಹು ಬೈ ಪಾರ್ಶ್ವಬಾಹು ಉಳಿಯುತ್ತೆ. ಇಲ್ಲಿ ಅಭಿಮುಖ ಬಾಹು ಬೈ ಪಾರ್ಶ್ವಬಾಹು ಅಂತಂದು ಹೇಳಿದರೆ ಯಾವುದು ನೋಡಿದ್ರೆ ಗೊತ್ತಾಗುತ್ತೆ. ಇಲ್ಲಿ ಅಭಿಮುಖ ಬಾಹು ಬೈ ಪಾರ್ಶ್ವಬಾಹು is equal to tan theta. ಅಂದರೆ ಯಾವ್ದು ಅಂಶ ಬರುತ್ತೆ ನಮಗೆ ಹಾಗಾದರೆ? ಟ್ಯಾನ್ ಟೀಟಾ ಬರುತ್ತೆ. ಅಂದರೆ tan theta is equal to sine theta by cos theta. Tan theta is equal to sine theta by cos theta ಆಗಿದ್ದ ಮೇಲೆ ಕಾಟ್ ಟೀಟಾ ತಗೊಳ್ಳೋಣ. ಕಾಟ್ ಟೀಟಾಕ್ಕಾದ್ರೆ ಏನಾಗುತ್ತೆ? Cos theta divided by sine theta is equal to cos ಟೀಟಾದ್ದು ಏನಿದೆ ನಮ್ಮದು? ಪಾರ್ಶ್ವಬಾಹು ಬೈ ವಿಕರ್ಣ ಡಿವೈಡೆಡ್ ಬೈ ಸೈನ್ ಟೀಟಾದ್ದು ಅಭಿಮುಖ ಬಾಹು ಬೈ ವಿಕರ್ಣ. ಅಲ್ಲಿಗೆ ವಿಕರ್ಣ ವಿಕರ್ಣ ಕ್ಯಾನ್ಸಲ್ ಆದರೆ ಉಳಿತಕ್ಕಂಥದ್ದು ಪಾರ್ಶ್ವಬಾಹು ಡಿವೈಡೆಡ್ ಬೈ ಅಭಿಮುಖ ಬಾಹು. ಪಾರ್ಶ್ವಬಾಹು ಬೈ ಅಭಿಮುಖ ಬಾಹು ಅಂತಂದು ಹೇಳಿದರೆ ಯಾವುದಿದೆ ನಮ್ಮದು? ಪಾರ್ಶ್ವಬಾಹು ಅಭಿಮುಖ ಬಾಹು.
ಕಾಟ್ ಟೀಟಾ. ಯಾವ್ದು ಬರುತ್ತೆ ನಮ್ಮದು? ಕಾಟ್ ಟೀಟಾ ಬರ್ತಕ್ಕಂಥದ್ದು. ಕಾಟ್ ಟೀಟಾ ಅಂದಮೇಲೆ ಕಾಟ್ ಟೀಟಾವನ್ನು ಏನಂತ ಬರಿಬೋದು ಹಾಗಾದರೆ? Cos theta by sine theta ಅಥವಾ cos by sine is equal to ಏನಾಗುತ್ತೆ? ಕಾಟ್ ಟೀಟಾ ಆಗುತ್ತೆ. ಅಥವಾ ಇನ್ನೊಂದು tan theta is equal to sine theta by cos theta, ಹಾಗೆಯೇ sine theta by cos theta is equal to tan theta ಆಗ್ತಕ್ಕಂಥದ್ದು. ಇದಿಷ್ಟು ಕೂಡ ನಿಮ್ಮ ಅನುಪಾತಗಳಲ್ಲಿ ಬರ್ತಕ್ಕಂಥದ್ದು. ಹಾಗೆಯೇ ಇನ್ನೊಂದು ರೀತಿಯಲ್ಲಿ ತಗೊಳ್ಳೋಣ. ಉದಾಹರಣೆಗೆ ಒಂದು ತ್ರಿಭುಜವನ್ನು ಬರ್ಕೊಳ್ತೀನಿ. A B C angle B. ಇದನ್ನು ಆ್ಯಂಗಲ್ ಎನ ಟೀಟಾ ಅಂತ ಇಟ್ಕೊಳ್ಳೋಣ ಅಥವಾ ಬರೀ ಆ್ಯಂಗಲ್ ಎ ಇದೆ ಅಂತ ಇಟ್ಕೊಳ್ಳೋಣ. ಆ್ಯಂಗಲ್ ಎ ಇದ್ದರೆ ಅವಾಗೇನಾಗುತ್ತೆ ನಮಗೆ? ಇದು ಪಾರ್ಶ್ವಬಾಹು, ಹಾಗೆಯೇ ಇದೇನಾಗುತ್ತೆ? ಅಭಿಮುಖ ಬಾಹು, ಹಾಗೆಯೇ ಇದೇನು ಬರುತ್ತೆ ನಮಗೆ? ವಿಕರ್ಣ ಬರುತ್ತೆ. ಇಲ್ಲಿ ಏನು ಕೊಟ್ಟಿಲ್ಲ ಕೋನ ಅಂದರೆ ಏನು ಬರಿಬೋದು ಹಾಗಾದರೆ? ಸೈನ್ ಎ ಏನಂತ ಬರಿಬೋದು? Sine A. Sine A ಅಂತಂದು ಹೇಳಿದ್ರೆ ಏನು? ಸೈನ್ ಎದಲ್ಲಿ ನಮಗೆ ಯಾವಾಗಲೂ ಕೂಡ ಯಾವುದು ಬರುತ್ತೆ? ಅಭಿಮುಖ ಬಾಹು ಬೈ ವಿಕರ್ಣ. ಯಾವುದು ಬರ್ತಕ್ಕಂಥದ್ದು? ಅಭಿಮುಖ ಬಾಹು ಬೈ ವಿಕರ್ಣ. ಯಾವುದಿದೆ ಹಾಗಾದರೆ ಅಭಿಮುಖ ಬಾಹು BC by ವಿಕರ್ಣ ಯಾವುದು? AC. ಹಾಗೆಯೇ ಕಾಸ್ ಎ. ಕಾಸ್ ಎ ಅಂತಂದು ಹೇಳಿದ್ರೆ ಏನು ನಮಗೆ? ಪಾರ್ಶ್ವಬಾಹು ಬೈ ವಿಕರ್ಣ. ಪಾರ್ಶ್ವಬಾಹು ಅಂದರೆ ಯಾವುದು? AB by AC. ಹಾಗಿದ್ಮೇಲೆ ಟ್ಯಾನ್ ಎ. ಟ್ಯಾನ್ ಎ ಏನಿದೆ ನಮ್ಮದು? ಅಭಿಮುಖ ಬಾಹು ಬೈ ಪಾರ್ಶ್ವಬಾಹು. ಅಭಿಮುಖ ಬಾಹು ಯಾವುದು? BC by ಯಾವುದು ಬರುತ್ತೆ? AB. ಹಾಗಿದ್ಮೇಲೆ cosecant angle A ಅಥವಾ ಆ್ಯಂಗಲ್ ಎ ಏನಾಗುತ್ತೆ ನಮಗೆ? ವಿಕರ್ಣ ಬೈ ಅಭಿಮುಖ ಬಾಹು. ವಿಕರ್ಣ ಏನಿದೆ? AC. ಹಾಗೆಯೇ ಅಭಿಮುಖ ಬಾಹು ಏನಿದೆ? BC. Next ಬಂತು ಯಾವುದು? Secant A. Secant A ಅಂದರೆ ಏನು ಬರುತ್ತೆ? ವಿಕರ್ಣ ಬೈ ಪಾರ್ಶ್ವ ಬಾಹು is equal to AC by AB. Next ಬಂತು ನೆಕ್ಸ್ಟ್ ಇರೋದು ಯಾವುದಿದೆ? ಸೈನು, ಕಾಸು, ಟ್ಯಾನು, ಕೋಸಿಗೆಂಟು, ಸೀಕೆಂಟ್ ಆಯಿತು. ಈಗ ಕಾಟ್ ಎ ತಗೊಂಡ್ರೆ ಏನಾಗುತ್ತೆ ನಮಗೆ? ಪಾರ್ಶ್ವಬಾಹು ಬೈ ಅಭಿಮುಖ ಬಾಹು, ಅಲ್ಲಿಗೆ AB by BC. ಇದು ನಮ್ಮದು ಆ್ಯಂಗಲ್ ಎಗೆ ಯಾವುದು ಬರ್ತಕ್ಕಂಥದ್ದು? ಆ್ಯಂಗಲ್ ಎಗೆ. ಅದೇ ಆ್ಯಂಗಲ್ ಸಿ ಕೊಟ್ಟರೆ ಅಲ್ಲಿಗೆ ಏನಾಗುತ್ತೆ? ಆ್ಯಂಗಲ್ ಸಿ ಅಂದರೆ ಇದು ಪಾರ್ಶ್ವಬಾಹು ಆಗುತ್ತೆ, ಇದು ನಮಗೆ ಅಭಿಮುಖ ಬಾಹು ಆಗುತ್ತೆ, ಇದು ವಿಕರ್ಣ ಆಗುತ್ತೆ. ಇದಿಷ್ಟು ಕೂಡ ನಿಮಗೆ ಟ್ರಿಗನಾಮೆಟ್ರಿಯಲ್ಲಿ ಬರ್ತಕ್ಕಂಥ ಅಥವಾ ತ್ರಿಕೋನಮಿತಿಯಲ್ಲಿ ನಾವು ಲಂಬಕೋನ ತ್ರಿಭುಜಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ರಲ್ಲಿ ಕೆಲವು ಅನುಪಾತಗಳನ್ನು ತಗೊಂಡಿರ್ತಕ್ಕಂಥದ್ದು. ಹಾಗೆಯೇ ಇದರ ಮೇಲೇ ನಾವು ಕೆಲವು ಸಮಸ್ಯೆಗಳನ್ನು ಅಂದರೆ ಅಭ್ಯಾಸ ಮೊದಲನೇದನ್ನು ನಾವು ತಗೊಳ್ತೀವಿ. ಭಾಳ ಮುಖ್ಯವಾಗಿರ್ತಕ್ಕಂಥದ್ದು ಅಂತಂದು ಹೇಳಿದರೆ ಇಲ್ಲೇನೂ ಕೂಡ ಇಲ್ಲ. ಸೈನ್ ಎ ಅಂತಂದು ಹೇಳಿದರೆ ಯಾವ ರೇಷಿಯೋ? ಅಭಿಮುಖ ಬಾಹು ಬೈ ವಿಕರ್ಣ, ಅಂದರೆ ಕೋನ ವಿತ್ ರೆಸ್ಪೆಕ್ಟ್ ಕೋನ ಇರ್ತಕ್ಕಂಥದ್ದು. ಈ ಸಿ ಕೋನ ಆದರೆ ಯಾವುದಾಗುತ್ತೆ, ಈ ಕೋನ ಅಂದರೆ ಯಾವುದಾಗುತ್ತೆ ಅಂತಂದೇಳಿ ನಿಮಗೆ ಗೊತ್ತಾಗಬೇಕು. ಹಾಗೆಯೇ ವಿಲೋಮಗಳನ್ನು ಕೂಡ ನಾನು ನಿಮಗೆ ಹೇಳಿದ್ದೀನಿ. ಯಾವುದು? ಸೈನ್ ಟೀಟಾ ಬೇಕಾದರೆ ಇನ್ನೊಂದು ಸತಿ ಬರೆಯೋಣ, ಏನು ತೊಂದರೆ ಇಲ್ಲ. ಯಾವುದು ತಗೊಳ್ತಕ್ಕಂಥದ್ದು? ಕೋನಗಳನ್ನಲ್ಲಿ ತಗೊಳ್ಳೋದಾದರೆ ಯಾವುದು? Sine theta. Sine theta is equal to 1 by cosecant theta, cos theta is equal to 1 by secant theta, tan theta is equal to 1 by cot theta, ಹಾಗೆಯೇ cosecant theta is equal to 1 by sine theta, ಹಾಗೆಯೇ secant theta is equal to 1 by cos theta, ಹಾಗೆಯೇ cot theta is equal to 1 by tan theta. ಇವು ವಿಲೋಮಾಂಶಗಳನ್ನು ಸರಿಯಾಗಿ ನೆನಪಿಟ್ಕೊಳ್ಳಿ. ಈ ಅಂಶಗಳನ್ನು ನಾವು ತಗೊಂಡ್ರೆ ಅದರ ಜೊತೆಗೆ ಇನ್ನೆರಡು ಇರ್ತಕ್ಕಂಥದ್ದು tan theta is equal to sine theta by cos theta, ಹಾಗೆಯೇ cot theta is equal to cos theta by sine theta. ಈ ಇಷ್ಟು ರೇಷಿಯೋಗಳನ್ನು ನಾವು ನೆನಪಿಟ್ಕೊಳ್ಳಿ. ಜೊತೆಗೆ ನಿಮಗೆ ಭಾಳ ಈಸಿಯಾಗಿರ್ತಕ್ಕಂಥದ್ದು ನೆನಪು ಮಾಡ್ಕೋಬೇಕು ಅಂತಂದು ಹೇಳಿದರೆ ಒಂದನ್ನು ಸರಿಯಾಗಿ ನೆನಪಿಟ್ಕೊಳ್ಳಿ. ಪಂಡಿತ್ ಬದ್ರಿನಾಥ್ ಪ್ರಸಾದ್ ಹರ್ ಹರ್ ಮೋಲೆ ಸೋನಾ ಚಾಂದಿ ತೋಲೆ ಏನಿಲ್ಲ, ಇದು ಸೈನ್ ಟೀಟಾ ಅಷ್ಟೇ. ಸೈನ್ ಟೀಟಾ, ಇದು ಕಾಸ್ ಟೀಟಾ, ಇದು ಟ್ಯಾನ್ ಟೀಟಾ. ಅಂದರೆ ಸೈನ್ ಟೀಟಾ ಅಂತಂದೇಳಿದರೆ P by H, P by H ಅಂತಂದೇಳಿದ ತಕ್ಷಣವೇ ನಿಮ್ಗೆ ಯಾವ್ದು ಬರುತ್ತೆ? ಅಭಿಮುಖ ಬಾಹು ತಗೊಳ್ತಕ್ಕಂಥದ್ದು. ಅಭಿಮುಖ ಬಾಹು ಬೈ ಏನಾಗುತ್ತೆ ನಿಮಗೆ? ವಿಕರ್ಣ ಬರ್ತಕ್ಕಂಥದ್ದು. ಅಭಿಮುಖ ಬಾಹು ಬೈ ವಿಕರ್ಣ ಯಾವುದಕ್ಕೆ ಬರ್ತಕ್ಕಂಥದ್ದು? ಸೈನ್ ಟೀಟಾಗೆ ಬರ್ತಕ್ಕಂಥದ್ದು. ಕಾಸ್ ಟೀಟಾ ತಗೊಂಡ್ರೆ ಬೇಸ್ ಪಾದ, ಆ ಪಾರ್ಶ್ವಬಾಹು ಬೈ ವಿಕರ್ಣ, ಇದು ಯಾವುದಾಗುತ್ತೆ? ಕಾಸ್ ಟೀಟಾ ಆಗುತ್ತೆ. ಟ್ಯಾನ್ ಟೀಟಾಗೆ ಏನು ಬರುತ್ತೆ? ಅಭಿಮುಖ ಬಾಹು ಬೈ ಯಾವ್ದು ಬರುತ್ತೆ ನಮಗೆ? ಪಾರ್ಶ್ವಬಾಹು. ಇದು ನಮ್ದು ಯಾವುದಕ್ಕೆ ಬರ್ತಕ್ಕಂಥದ್ದು? ಟ್ಯಾನ್ ಟೀಟಾಕ್ಕೆ ಬರ್ತಕ್ಕಂಥದ್ದು. ನೆನಪಿರಲಿ, sine theta, cos theta, tan theta. ಇದ್ರ ಉಲ್ಟಾನೆ ನಾವು ಏನು ತಗೊಳ್ತೀವಿ? ಎಚ್ ಬೈ ಪಿ ಆಯಿತು ಅಂತಂದು ಹೇಳಿದರೆ cosecant theta, H by P ಅಂತಂದು ಹೇಳಿದರೆ secant theta, B by P ಅಂತಂದು ಹೇಳಿದರೆ ಕಾಟ್ ಟೀಟಾ. ಇದಿಷ್ಟು ಕೂಡ ನಿಮಗೆ ಗೊತ್ತಾಗಿದೆ ಅಂದ್ಕೊಳ್ತೀನಿ. ಏನಾದರೂ ಡೌಟ್ಸ್ ಇದ್ದರೆ ಮತ್ತೆ ನೀವು ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇದಿಷ್ಟು ಪೀಠಿಕೆಯನ್ನು ಸ್ವಲ್ಪ ಲೆಂತಿ ಆಗಿದೆ, ಆದ್ರೂ ಕೂಡ ಅಷ್ಟನ್ನು ಕೂಡ ಪರವಾಗಿಲ್ಲ ಹೇಳಿದ್ದೀನಿ. ಇನ್ನೂ ಏನಾದರೂ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.